ಮಂತ್ರಾಲಯಕ್ಕೆ ಬರುವಂತಹ ಭಕ್ತರೆಲ್ಲರಿಗೂ ಸ್ವಾಗತ. ಇದುವರೆಗೆ ಮಂತ್ರಾಲಯಕ್ಕೆ ಬರುವ ಭಕ್ತರಿಗೆ ತಾತ್ಕಾಲಿಕ ದರ್ಶನದ ವ್ಯವಸ್ಥೆ ಮಾಡಲಾಗಿತ್ತು. ಜನಸಂದಣಿ ಹೆಚ್ಚಿರೋದ್ರಿಂದ ಇನ್ಮೇಲಿಂದ ಯಾರಿಗೂ ಕೂಡ ಮಠದ ಮುಖದ್ವಾರದಿಂದ ನೇರ ಪ್ರವೇಶ ಇರೋದಿಲ್ಲ. ಮಂತ್ರಾಲಯಕ್ಕೆ ಬರುವಂತಹ ಭಕ್ತರು ಇನ್ಮೇಲೆ ಸರ್ವದರ್ಶನಕ್ಕೆ ಈ ದ್ವಾರದಲ್ಲಿಲ್ಲ. ಇಲ್ಲಿ ಮಂಚಾಲಮ್ಮನ ಗುಡಿ ಇದೆ ನೋಡಿ, ಅಲ್ಲೇ ಕ್ಯೂ ಕಾಂಪ್ಲೆಕ್ಸ್ ಇದೆ, ಕಲ್ಪತರು ಕ್ಯೂ ಕಾಂಪ್ಲೆಕ್ಸ್ ಅಂತ. ಅಲ್ಲಿಂದಲೇ ದರ್ಶನಕ್ಕೆ ಬರಬೇಕು. ಯಾರು ಸೇವಾ ಟಿಕೆಟ್ ಪಡೆದಿರ್ತಾರೋ, ಸೇವಾ ಡೊನೇಷನ್ ಟಿಕೆಟ್, ಅನ್ನದಾನದ್ದು ಗೋದಾನದ ರಸೀದಿಯನ್ನು ಪಡೆದಿರ್ತಾರೋ ಅವರಿಗೆ ಮಾತ್ರ ಮಹಾದ್ವಾರದ ಪಕ್ಕ ಇಲ್ಲಿ ನೋಡಿ, ಇಲ್ಲಿ ಸೇವಾಕರ್ತರಿಗೆ ಮಾತ್ರ ಪ್ರವೇಶ ಅಂತ ಬೋರ್ಡ್ ಹಾಕಿದೆ, ಇಲ್ಲಿಂದ ಬಿಡ್ತಾರೆ ಡೊನೇಷನ್ ಟಿಕೆಟ್, ಸೇವಾ ಟಿಕೆಟ್ ಇರ್ತಕ್ಕಂಥವ್ರನ್ನ. ಟಿಕೆಟ್ ಕೌಂಟರ್ ಎಲ್ಲಿದೆ ಅಂದ್ರೆ ನೋಡಿ, ಇಲ್ಲೇ ಮಠದ ಎದುರು ಭಾಗದಲ್ಲೇ ಸೇವಾ ಟಿಕೆಟ್ ಕೌಂಟರ್ ಇದೆ. ಇನ್ನು ಸರ್ವದರ್ಶನಕ್ಕೆ ಹೇಗೆ ಹೋಗಬೇಕು ಅಂತ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಅಲ್ಲಿ ನಿಮಗೆ ದೂರದಲ್ಲಿ ಮಂಚಾಲಮ್ಮನ ಗುಡಿ ಕಾಣಿಸ್ತಾ ಇದೆ. ಇಲ್ಲಿ ನೋಡಿ, ನಿಮಗೆ ಸರ್ವದರ್ಶನಕ್ಕೆ ಯಾವ ಕಡೆಗೆ ಹೋಗಬೇಕು ಅಂತ ಸೂಚನೆ ಬೋರ್ಡ್ಗಳಿದೆ. ಈ ಬೋರ್ಡ್ಗಳನ್ನು ಕರೆಕ್ಟಾಗಿ ಓದ್ಕೊಳ್ಳಿ. ಸೇವಾಕರ್ತರು ಲೆಫ್ಟ್ ಸೈಡ್ ಹೋಗಬೇಕು. ಇದು ಮಂಚಾಲಮ್ಮನವರ ಗುಡಿ. ನೀವು ಇಲ್ಲಿ ಮಂಚಾಲಮ್ಮನವರ ದರ್ಶನ ಮಾಡಿದ ಕೂಡಲೇ ನೋಡಿ, ಕೆಳಗೆ ಇಲ್ಲಿ ಕಾಣಿಸ್ತಾ ಇದೆ ಕಲ್ಪತರು ಕ್ಯೂ ಕಾಂಪ್ಲೆಕ್ಸ್. ಇದು ಮಂಚಾಲಮ್ಮನವರ ಗುಡಿಯ ಪಕ್ಕದಲ್ಲಿಯೇ ಇದೆ ಕಲ್ಪತರು ಕ್ಯೂ ಕಾಂಪ್ಲೆಕ್ಸ್. ಇಲ್ಲಿ ಸರ್ವದರ್ಶನಕ್ಕೆ ನೀವು ಬರಬೇಕು ಒಳಗಡೆಗೆ. ಈ ಕಾಂಪ್ಲೆಕ್ಸ್ನಿಂದ ನೀವು ನೇರವಾಗಿ ಒಳಗಡೆಗೆ ಹೋಗ್ತೀರಿ. ನೋಡಿ, ಹೀಗೆ ದರ್ಶನಕ್ಕೆ ಬರ್ತೀರಿ. ಇಲ್ಲಿ ಇದು ಕಂಪ್ಲೀಟ್ ಕ್ಯೂ ಕಾಂಪ್ಲೆಕ್ಸ್. ಇಲ್ಲಿಯೇ ನೀವು ದರ್ಶನಕ್ಕೆ ಹೋಗೋದು. ಇಲ್ಲಿಂದ ನೀವು ನೇರವಾಗಿ ಹೋಗಿ ಕ್ಯೂ ಕಾಂಪ್ಲೆಕ್ಸ್ನಲ್ಲಿ ಇಲ್ಲಿ ಒಳಗೆ ಬರ್ತೀರಿ. ಇದಿಷ್ಟು ಸುತ್ತುಕೊಂಡು ನೀವು ನೇರವಾಗಿ ಹೋಗ್ತಾ ನೋಡಿ, ಹೀಗೆ ಒಳಗೋದ ನೀವು ಬ್ರಿಡ್ಜ್ ಮೇಲಿನಿಂದ ಹೀಗೆ ಮಂಚಾಲಮ್ಮನ ಗುಡಿಯ ಪಕ್ಕದಲ್ಲಿ ಮಠದ ಒಳಗಡೆಗೆ ಇಲ್ಲಿ ಪ್ರವೇಶ ಮಾಡ್ತೀರಿ. ಮುಖ್ಯ ವಿಷಯ, ಒಳಗೆ ಹೋಗುವಾಗ ನೀವು ಒಳಗೆ ಬರುವಾಗಲೇ ವಯೋವೃದ್ಧರು, ದಿವ್ಯಾಂಗರು, ಗರ್ಭಿಣಿ ಸ್ತ್ರೀಯರು, ಪುಟ್ಟ ಮಕ್ಕಳ ತಾಯಂದ್ರು ಯಾರಾದ್ರೂ ಇದ್ರೆ ನೋಡಿ, ಇಲ್ಲಿ ಪ್ರವೇಶ ದ್ವಾರದಲ್ಲಿ ಈ ಗೇಟ್ನಲ್ಲಿ ನಿಮ್ಮನ್ನ ಇಲ್ಲಿ ನಾರ್ತ್ ಗೇಟ್ ರಲ್ಲಿ ಒಬ್ಬರನ್ನ ಮಾತ್ರ ಜೊತೆ ಮಾಡಿ ಇಲ್ಲಿ ಡೈರೆಕ್ಟ್ ಆಗಿ ಒಳಗೆ ಬಿಡ್ತಾರೆ. ಒಬ್ಬರು ಮಾತ್ರ ಜೊತೆಗೆ ಬರಬಹುದು. ಇಲ್ಲೇ ಮ್ಯೂಸಿಯಂ ಕೂಡ ಇದೆ. ದರ್ಶನ ಮಾಡಿಕೊಂಡು ಬರುವವರು ಇದ್ರೊಳಗೆ ಬಂದು ಹೋಗಬೇಕು. ಹೆಚ್ಚು ರಶ್ ಇದ್ದಾಗ ನೇರವಾಗಿ ಇದಕ್ಕೆ ಬಿಡ್ಲಿಕ್ಕೆ ಆಗೋದಿಲ್ಲ. ನಾರ್ತ್ ಗೇಟ್ ಮಠದ ಒಳಭಾಗದಿಂದ ನೀವು ಮ್ಯೂಸಿಯಂಗೆ ಬರಬೇಕು. ಅಲ್ಲಿ ಹೊರಗಡೆಯಿಂದ ನೀವು ಈ ಬ್ರಿಡ್ಜ್ ಮೇಲೆ ಹೀಗೆ ಬರ್ತೀರಿ. ಹೀಗೆ ಬಂದು ಬ್ರಿಡ್ಜ್ ಮೇಲಿನಿಂದ ಹೀಗೆ ಬಂದು ಇಲ್ಲಿ ಕೆಳಗೆ ಇಳಿದು ನೀವು ಇಲ್ಲಿ ಕ್ಯೂ ಕಾಂಪ್ಲೆಕ್ಸ್ ಅಲ್ಲಿ ದರ್ಶನಕ್ಕೆ ಒಳಗೆ ಹೋಗ್ತೀರಿ. ಕೆಳಗೆ ಸೇವೆ ಮಾಡೋರು ಮಾಡ್ತಿರ್ತಾರೆ, ಯಾವ ತೊಂದರೆ ಇರೋದಿಲ್ಲ. ಹೀಗೆ ಬ್ರಿಡ್ಜ್ ಮೇಲಿಂದ ಬಂದು ನೀವು ಈಗ ನೇರ ಕ್ಯೂ ಕಾಂಪ್ಲೆಕ್ಸ್ ಒಳಗೆ ರಾಯರ ದರ್ಶನಕ್ಕೆ ಹೋಗ್ತೀರಿ. ನೋಡಿ, ಕ್ಯೂ ಲೈನ್ನಲ್ಲಿ ಒಳಗೆ ಬಂದಂತಹ ನೀವು ಈಗ ಪವಿತ್ರವಾದ ರಾಯರ ಸನ್ನಿಧಿಗೆ ಬಂದಿದ್ದೀರಿ. ಅಲ್ಲೇ ರಾಯರ ಸನ್ನಿಧಾನವಿದೆ. ಇದಿಷ್ಟು ಮಂತ್ರಾಲಯಕ್ಕೆ ಬರುವಂತಹ ಭಕ್ತರು ಗಮನಿಸಬೇಕು. ಸರ್ವದರ್ಶನಕ್ಕೆ ಬರುವವರು ಕಲ್ಪತರು ಕ್ಯೂ ಕಾಂಪ್ಲೆಕ್ಸ್ ಮೂಲಕವೇ ಬರಬೇಕು. ಸೇವಾಕರ್ತರು ಮಾತ್ರ ಅಲ್ಲೇ ಸೇವಾ ಟಿಕೆಟ್ ತಗೊಂಡು ಲೆಫ್ಟ್ ಸೈಡ್ನಲ್ಲಿ ಸ್ಪೆಷಲ್ ಗೇಟ್ ಇದೆ ಎಂಟ್ರೆನ್ಸ್ನಲ್ಲಿ, ಅಲ್ಲಿಂದ ಬರಬಹುದು. ಕೌಂಟರ್ ಕೂಡ ಅಲ್ಲೇ ಇದೆ.